ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ST Somashekar ಅಭಿನಂದಿತರು. ಬೆನ್ನು ಹತ್ತಿದ ಈ ಚಾಮುಂಡಿ ಈ ವಿಶೇಷ ಕಾರ್ಯಕ್ರಮ ಏನಿದು? STS ರವರು ಅಭಿನಂದಿತರು ಸರಿ, ಬೆನ್ನು ಹತ್ತಿದ ಚಾಮುಂಡಿ ಏನು ಅನ್ನುವಂಥದ್ದು ಬಹುತೇಕರಿಗೆ ಈಗಾಗಲೇ ಗೊತ್ತಾಗಿರುತ್ತೆ. ಆದರೆ ಒಂದು ಸ್ವಲ್ಪ ವಿವರವಾಗಿ ಕೊಡುವ ಪ್ರಯತ್ನ ನಮ್ಮದು. ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳಾಗಬೇಕು, ಆಗ್ತಾ ಇದೆ ಅನ್ನುವುದರ ಜೊತೆಗೊಳಗೆ ಶಾಶ್ವತವಾದ ಕೆಲಸಗಳನ್ನು ಮಾಡಬೇಕು ಅನ್ನುವಂಥದ್ದು ಒಂದು ಕಡೆಗೆ, ಮಾಡಿಸ್ಬೇಕು ಅನ್ನುವಂಥದ್ದು ಮತ್ತೊಂದು ಕಡೆಗೆ. ಈ ಎರಡು ಆದ ಹಿನ್ನೆಲೆ ಒಳಗೆ ಒಂದಷ್ಟು ಕೆಲಸ ಕಾರ್ಯಗಳು ಆಗಿವೆ. ಏನಾಗಿದೆ? ಇವತ್ತು ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ 3.75 ಎಕರೆ ಜಾಗ ರಿಜಿಸ್ಟರ್ ಆಯಿತು, ನೋಂದಾವಣಿ ಆಯಿತು. ಆ ಬಗ್ಗೆ ಸಾಕಷ್ಟು ಹೋರಾಟ ಆಗ್ತಿತ್ತು. ಆ ಜಾಗವನ್ನೇ ಬೇರೆಯವರಿಗೆ ಪರಭಾರೆ ಮಾಡುವಂಥ ಪ್ರಯತ್ನಗಳಾಗ್ತಿತ್ತು. ಅದಕ್ಕೆ ಸಾಕಷ್ಟು ಪ್ರಯತ್ನಗಳಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 3.25 ಎಕರೆ ಜಾಗ ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ನೋಂದಾವಣಿ ಆಗಿದೆ. ಅದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಕಟ್ಟಡದ ನಿರ್ಮಾಣಕ್ಕೆ ಟೆಂಡರನ್ನು ಕೂಡ ಕರೆಯುವಂಥ ಪ್ರಯತ್ನಗಳು ಕೂಡ ಆಗಿದೆ. ಅದು ಒಂದು ಭಾಗವಾದರೆ, ಕೆಂಗೇರಿ ಸರ್ಕಾರಿ ಪದವಿ ಕಾಲೇಜಿಗೆ ಜಾಗ ಕೊಟ್ಟಿದ್ದರು, ಜಾಗ ಕೊಟ್ಟಾಗಿತ್ತು. ಕಟ್ಟಡದ ನಿರ್ಮಾಣಕ್ಕೆ ಈಗಾಗಲೇ ಪ್ರಯತ್ನವಾಗಿತ್ತು, ಪಿಲ್ಲರ್ಗಳು ರೈಸ್ ಆಗಿತ್ತು. ಆ ಪಿಲ್ಲರ್ಗಳು ಹಾಗೇ ಇದೆ, ಕಟ್ಟಡದ ಜಾಗ ಹಾಗೇ ಇರ್ತಕ್ಕಂಥದ್ದು ಸಾಕಷ್ಟು ತೊಂದರೆ ಆದಂಥ ತೊಂದರೆ ಬಗ್ಗೆ ಇನ್ನೊಮ್ಮೆ ಹೇಳಿದ್ದೇವೆ ಈಗಾಗಲೇ. ಆದರೆ ಸರ್ಕಾರದ ಕಾಲೇಜಿಗೆ ಜಾಗವನ್ನು ಹುಡುಕಿಸಿಕೊಡುವಲ್ಲಿ ಪ್ರಯತ್ನವನ್ನು ಮಾಡಿ ಸರಿಸುಮಾರು 5 ಎಕರೆಗಳ ಜಾಗ ಸರ್ಕಾರಿ ಪದವಿ ಕಾಲೇಜಿಗೆ ಮೊನ್ನೆ ನೋಂದಾವಣಿಯಾಗಿದೆ. ಮೆಚ್ಚುವಂಥ ಕೆಲಸ ಯಾರ ಮಾಡಲಿ. ಈ ಕ್ಷೇತ್ರದ ಶಾಸಕ ST Somashekar ಅವರನ್ನ ಪಕ್ಷಾತೀತವಾಗಿ ಅಭಿನಂದಿಸಬೇಕಾಗತ್ತೆ. ಯಾಕೆ ಅಂತಂದರೆ ರಸ್ತೆ ಮಾಡುವಂಥದ್ದು, ಡಾಂಬರೀಕರಣ ಮಾಡುವಂಥದ್ದು, ಕೆರೆ ಕೆಲಸಗಳು ಮತ್ತೊಂದು ಮುಗಿದೊಂದು ಆಗತ್ತೆ, ಅದು ಆಗಿಲ್ಲ ಅಂತ ಆರೋಪ ಬರುತ್ತೆ, ಇನ್ನೊಂದು ಮತ್ತೊಂದು ಇದು ಇದ್ದಿದೆ. ರಾಜಕಾರಣದೊಳಗೆ ಆರೋಪ ಪ್ರತ್ಯಾರೋಪಗಳು ಇಲ್ಲದಲೇ ಇರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿಯೊಳಗೆ ಅಭಿವೃದ್ಧಿ ಅಂತಂದರೆ ಕೇವಲ ಅದಷ್ಟೇ ಅಲ್ಲ, ಶಾಶ್ವತವಾದ ಕೆಲಸಗಳು ಉಳಿಯಬೇಕು ಅನ್ನುವ ನಿಟ್ಟಿನೊಳಗೆ ಈ ಎರಡು ಕಾರ್ಯಗಳು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಇದಕ್ಕೆ ಅಷ್ಟು ಸುಲಭ. ಹಾಗಾದರೆ ಹಿಂದೆ ಶಾಸಕರು ಮಾಡುವುದಾಗಿತ್ತಲ್ಲ ಸೋಮಶೇಖರ್ ಅವರು, 4 ಬಾರಿ ಆಯ್ಕೆಯಾಗಿದ್ದರೂ ಕೂಡ ಈ ಬಾರಿ ಮಾಡಿದ್ದೇಕೆ ಅನ್ನುವಂಥದ್ದು ಹಲವರನ್ನ ಕಾಡ್ತಾ ಇದೆ. ಹಲವರನ್ನ ಕಾಡ್ತಾ ಇರ್ತಕ್ಕಂಥ ಈ ಪ್ರಶ್ನೆಗೆ ಬಹುಮುಖ್ಯವಾಗಿ ಅವರ ಜೊತೆಲಿರ್ತಕ್ಕಂಥವ್ರು ಅರ್ಥ ಮಾಡಿಕೊಳ್ಳಬೇಕು. ಸೋಮಶೇಖರ್ ಅವರಿಗೆ ಇಲ್ಲ ಸಲ್ಲದನ್ನು ಕಿವಿ ಚುಚ್ಚಿ ಹೇಳುವುದಕ್ಕಿಂತ ಆಗಬೇಕಾದ ಕೆಲಸಗಳನ್ನು ಹೇಳಿ ಅವರಿಂದ ಮಾಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡುವಂಥದ್ದಾದಾಗ ಮಾತ್ರ ಜೊತೆಯಲ್ಲಿದ್ದರೂ ಸಾರ್ಥಕ. ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ಇಲ್ಲ ಸಲ್ಲದನ್ನು ಹೇಳುವಂತಹ ಕೆಲಸ ಮಾಡಿ ತಮ್ಮ ಬೇಳೆಕಾಳನ್ನು ತಾವು ಬೇಯಿಸಿಕೊಂಡು ಬಿಟ್ಟರೆ ಅಲ್ಲ. ಹಾಗಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆಯ ಅಧ್ಯಕ್ಷ BM Shivakumar, Chamundi Shivakumar ಅವರು ಬೆನ್ನು ಹತ್ತಿದ್ದರ ಫಲ ಈ ಕೆಲಸ ಕಾರ್ಯ ಆಗಿದೆ. ಯಾಕೆ ಅಂತಂದರೆ ಕೇವಲ ಒಂದು ಪತ್ರ ಬರೆದಾಕ್ಷಣ ಅಲಾಟ್ಮೆಂಟ್ ಆಗೋದಿಲ್ಲ, ಅಲಾಟ್ಮೆಂಟ್ ಆದ ತಕ್ಷಣ ಸುಲಭಕ್ಕೆ ನೋಂದಾವಣಿ ಆಗೋದಿಲ್ಲ. ಹಾಗಾಗಿ ಈ ಚಾಮುಂಡಿ ಶಿವಕುಮಾರ್ ಎಸ್ ಟಿ ಸೋಮಶೇಖರ್ ಹಾಗೂ BDAಯ ಮಧ್ಯದೊಳಗೆ ಸಂಪರ್ಕ ಸೇತುವೆಯಾಗಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೆಲವೊಂದು ಬಾರಿ ಬೇಸರ ಪಡುವಷ್ಟರ ಮಟ್ಟಿಗೆ, ಸೋಮಶೇಖರ್ ಬೇಸರ ಪಟ್ಕೊಂಡಿರ್ಬೋದನೋ, ಪಡುವಷ್ಟರ ಮಟ್ಟಿಗೆ ಬೆನ್ನು ಹತ್ತಿದ್ದರ ಫಲ ಈ ಎರಡು ನಿವೇಶನಗಳು ಸಂಬಂಧಪಟ್ಟ ಇಲಾಖೆಗೆ ನೋಂದಾವಣಿ ಆಗುವಲ್ಲಿ ಯಶಸ್ವಿಯಾಗಿದೆ. ಹಾಗಾಗಿ ಇದರ ಬಹುತೇಕ ಕ್ರೆಡಿಟ್ ಚಾಮುಂಡಿ ಶಿವಕುಮಾರ್ಗೆ ಹೋಗಬೇಕು, ಅದಕ್ಕಿಂತ ಹೆಚ್ಚಾಗಿ ಎಸ್ ಟಿ ಸೋಮಶೇಖರ್ಗೆ ಹೋಗಬೇಕು. ಸೋಮಶೇಖರು ಯಾವ ಪಕ್ಷ ಯಾವ ವ್ಯಕ್ತಿ ನಮಗೆ ಬೇಡ, ಒಬ್ಬ ಸಾಮಾನ್ಯ ಶಾಸಕನಾಗಿ ಈ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಅಭಿನಂದಿತರೆ. ಬೆನ್ನು ಹತ್ತಿದ ಚಾಮುಂಡಿ ಶಿವಕುಮಾರ್ ಅವರು ಕೂಡ ಅಭಿನಂದಿತರೆ. ಇದೆಲ್ಲ ಆದಮೇಲೆ ಇನ್ನೂ CA ನಿವೇಶನ ಸಾಕಷ್ಟು ಇದೆ. ಪ್ರಮುಖವಾಗಿ ಅಗ್ನಿಶಾಮಕ ದಳಕ್ಕೆ ನಿವೇಶನ ಬೇಕು. ಅದು ಈಗಾಗಲೇ ಅಗ್ನಿಶಾಮಕ ದಳಕ್ಕೆ ಅಂತ ರಿಸರ್ವ್ ಆಗಿದ್ದರೂ ಕೂಡ ಇನ್ನೂ ಅಲಾಟ್ಮೆಂಟ್ ಆಗಿಲ್ಲ. ಈ ಭಾಗದ ಅಗತ್ಯತೆ ಇದೆ. ಬೆಂಕಿ ಬಿದ್ದರೆ ಎಲ್ಲಿಂದ ನಾಗರಬಾವಿಯಿಂದ ಬರಬೇಕು. ಇದೇ ಕ್ಷೇತ್ರದೊಳಗೆ ಒಂದು ಫೈರ್ ಸ್ಟೇಷನ್ ಇದ್ದರೆ ಅನುಕೂಲ. ಜಾಗ ಇದೆ, ಜಾಗಕ್ಕೆ ದುಡ್ಡು ಕೊಡೋದಕ್ಕೆ ಅಗ್ನಿಶಾಮಕ ಇಲಾಖೆಯವರು ರೆಡಿಯಾಗಿದ್ದಾರೆ, BDAನವರು ಕೊಟ್ಟಿಲ್ಲ. ಇದಕ್ಕೂ ಚಾಮುಂಡಿ ಬೆನ್ನು ಹತ್ತಿದ್ದಾರೆ, ಸೋಮಶೇಖರ್ ತಥಾಸ್ತು ಅಂತಿದ್ದಾರೆ. ಹಾಗಾಗಿ ಅದು ಬೇಗ ಆಗ್ಬೋದು. ಬೆಂಕಿ ಹತ್ತಿದರೆ ಅಂತ ಹೇಳಿದಾಗ ಸ್ಥಳೀಯ ರಾಜಕಾರಣಿಗಳು ಕೆಲವೊಬ್ರು ಹೇಳ್ತಾರೆ, ಸರ್ ಅಷ್ಟು ಸುಲಭಕ್ಕೆ ಬೆಂಕಿ ಹತ್ತಲ್ಲ, ಯಾಕಂದರೆ ಬೆಂಕಿ ಹತ್ತಿಸೋದು ನಮ್ಮ ಕೆಲಸ, ಹಾಗಾಗಿ ನಾವಿನ್ನೂ ಹತ್ಸೋಕ್ಕೆ ಹೋಗ್ತಿಲ್ಲ, ಹಾಗಾಗಿ ಯೋಚನೆ ಮಾಡೋ ಅಗತ್ಯ ಇಲ್ಲ ಅಂತ ಹೇಳ್ಬೋದು ನನಗೆ ಗೊತ್ತಿಲ್ಲ. ಯಾಕಂದರೆ ಬೆಂಕಿ ಹಚ್ಚುವವರು ಇವರೇ, ಬೆಂಕಿ ಆರಿಸುವವರು ಇವರುಗಳೇ, ಹಾಗಾಗಿ ಅದರ ಬಗ್ಗೆ ಚರ್ಚೆ ಬೇಡ. ಫೈರ್ ಸ್ಟೇಷನ್ಗೆ ತಕ್ಷಣವೇ ಒಂದು ನಿವೇಶನ ಇದೆ, ದುಡ್ಡು ಕಟ್ಟಕ್ಕೆ ರೆಡಿ ಇದ್ದಾರೆ, ಅದು ಆಗಬೇಕಾಗಿದೆ ಅಂತ ಹೇಳ್ತಾ ಹೆರಿಗೆ ಆಸ್ಪತ್ರೆ ಮತ್ತು ಸರ್ಕಾರಿ ಕಾಲೇಜಿಗೆ ಜಾಗವನ್ನು ನೋಂದಾವಣಿ ಮಾಡಿಸುವಲ್ಲಿ ಯಶಸ್ವಿಯಾದಂತಹ, ಅದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ತಮ್ಮ ಶಾಶ್ವತವಾದ ಕೆಲಸ ಕಾರ್ಯಗಳ ಇದೂ ಒಂದು ದಾಖಲಿಸಿಕೊಂಡ ಎಸ್ ಟಿ ಸೋಮಶೇಖರ್ ಅವರಿಗೆ ಸಾರ್ವಜನಿಕರ ಪರವಾಗಿ ಅಭಿನಂದನೆಗಳು. ಅದೇ ರೀತಿ ಬೆನ್ನು ಹತ್ತಿದ ಚಾಮುಂಡಿ ಶಿವಕುಮಾರ್ ಅವರಿಗೂ ಅಭಿನಂದನೆಗಳು. ಎರಡರ ಕಟ್ಟಡವೂ ಬೇಗ ಆಗಬೇಕು ಅನ್ನುವುದರ ಜೊತೆಗೆ ಸರ್ಕಾರಿ ಕಾಲೇಜಿಗೆ ಕೊಟ್ಟಂತಹ ಜಾಗದ ಸ್ಥಿತಿಗತಿಗಳೇನು, ಅದು ಪಾರ್ಕಿಂಗ್ ಆಗಿದೆ, ಪಾರ್ಕಿಂಗ್ ಅಥವಾ ಪಾರ್ಕ್ ಅಥವಾ ಬೇರೆ ಏನು ಅನ್ನುವಂಥದ್ದು ಕೂಡ ಮಾಡಿದಾಗ ಪರ್ಯಾಯ ಜಾಗ ಕೊಟ್ಟಷ್ಟೇ ಸಂತಸ ಜನಕ್ಕಾಗತ್ತೆ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.